Hi friends, welcome to my channel Shruthi vlogs Kannada. Friends, ಬನ್ನಿ. ಸೊ ಇವತ್ತು ನಾವು ಎಲ್ಲೋಗ್ತಿದ್ದೀವಿ ಅಂತ ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡಿದರೆ ಗೊತ್ತಾಗಿರುತ್ತೆ. ಸೊ ಎಲ್ಲಿ ಹೊರಟಿದ್ದೀವಿ ಅಂತ.
ಇಲ್ಲ, ಇಲ್ಲ, ಹಿಂದ್ಗಡೆ ಹಾಕು. ಹಾಕೋದಾರ ನೀನ್ ಹಾಕು.
ನಾವಿಲ್ಲೇ ಕಾರ್ ಪಾರ್ಕ್ ಮಾಡಿ ಇಲ್ಲಿ ರೇಮಂಡ್ ರೇಮಂಡ್ ಶಾಪ್ ಇದೆ. ಆ ಕಡೆ ನೋಡಿ I C I C bank ಇದೆ. ಇಲ್ಲಿ ಸೆಂಟ್ರಲ್ಲೇ anuvlogskannada ಇದಾರಲ್ವಾ, ಇದೇ Deesa fashion.
Quality scanning ಆಪೋಸಿಟ್ಟೇ Shri Guru Sai P U college ಅಂತ ಇದೆ, ಅದ್ರ ಪಕ್ಕದ್ದೇ ದಿಶಾ ಫ್ಯಾಷನ್ನು. ತುಂಬಾ ಕಸ್ಟಮರ್ಸ್ ಇದ್ದರು ನೋಡಿ. ಇವತ್ತಂತೂ ಸೀರೆ ಹಬ್ಬ ಅಂತ ಹೇಳ್ಬಿಟ್ಟು ಅವರು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಫಿಕ್ಸ್ಡ್ ಪ್ರೈಸಲ್ಲಿ ಬಿಟ್ಟಿದ್ರು. ಸೊ ಹಾಗಾಗಿ ಕಸ್ಟಮರ್ಸ್ ಅಂತೂ ತುಂಬಾ ಇದ್ದರು. ನನಗಂತೂ ವೀಡಿಯೋ ಶೂಟ್ ಮಾಡೋಕ್ಕೆ ಆಗ್ತಿರಲಿಲ್ಲ, ಅಷ್ಟೊಂದು ಚೆನ್ನಾಗಿದ್ರು. ಏನೂ ಸರಿಯಾಗಿ ವೀಡಿಯೋ ಶೂಟ್ ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ, ಪ್ಲೇಸೇ ಇರಲಿಲ್ಲ, ಅಷ್ಟೊಂದು ಚೆನ್ನಾಗಿದ್ರು ಇವತ್ತಂತೂ. ನಾವು ಕೂಡ Shopping ಮಾಡ್ಕೊಂಡು ಬಂದ್ವಿ. ಜಾಸ್ತಿನೇ Shopping ಮಾಡಿದ್ವಿ ಸ್ವಲ್ಪ. ಸೀರೆಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದ್ವಿ. ಕಲರ್ಸ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಮಾತಾಡೋ ಹಾಗೆ ಇಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದ್ದು. ಕ್ವಾಲಿಟಿ, ಕಲರ್ಸು, ಡಿಸೈನ್ಸು ಎಲ್ಲ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಇವಾಗ ಟ್ರೆಂಡಲ್ಲಿ ಏನಿದೆ ಆ ಥರ ಸೀರೆಗಳಂತೂ ತುಂಬಾ ಇದ್ವು ಇವಾಗ. ಹಾಗೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ಅನು ಅಕ್ಕ ಅವ್ರ ಮಗಳು ಕೂಡ ಇದ್ದಾರೆ. ಅನು ಅಕ್ಕ ಅವರು ಕೂಡ ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ, ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು.
ಹೇಳದಿದ್ರೆ
ಎಸ್, ದೀಸಾ ಫ್ಯಾಷನ್ ಅಲ್ಲಿ fifteen, sixteen, seventeenth huge discount ಅನ್ನ ಅನೌನ್ಸ್ ಮಾಡಿದ್ವಿ. ಸೊ ಇವರು ಕೂಡ ಬಂದಿದ್ರು, ಆಲ್ಮೋಸ್ಟ್ ಸುಮಾರು ಪರ್ಚೇಸ್ ಮಾಡಿದ್ರು.
ನಾನು Shopping ಮಾಡಿದ್ದಾಯ್ತು, ಚೆನ್ನಾಗಿತ್ತು, ಇಷ್ಟ ಆಯಿತು.
ಚೆನ್ನಾಗಿದೆ ಕಲೆಕ್ಷನ್ಸ್.
ನಾನು ಫಸ್ಟ್ ಟೈಮ್ ಬಂದಿದ್ದು,
ಫಸ್ಟ್ ಟೈಮ್ ಬಂದಿರೋದು. ಏನ್ ಅನ್ಸ್ತು ನಿಮಗೆ?
ತುಂಬ ಇಷ್ಟ ಆಯಿತು ಮ್ಯಾಮ್.
ತುಂಬಾ ಇಷ್ಟ ಆಯ್ತಾ? ಓಕೆ,
ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ, ಏನು ಮಾತಾಡೋಗಿಲ್ಲ.
ಸೂಪರ್ ಆಗಿದೆ. ಓಕೆ, ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಖಂಡಿತವಾಗ್ಲೂ ವಿಸಿಟ್ ಮಾಡ್ಬೋದು. ಹೊಸ ಹೊಸ ಪ್ಯಾಟರ್ನ್ ಡೈಲಿ ಅಪ್ಡೇಟ್ ಆಗ್ತಾ ಇದೆ, ಬಂದು ಪರ್ಚೇಸ್ ಮಾಡಿ.
ನಾನು ಇದೇ ಫಸ್ಟ್ ಟೈಮ್ ರಿಯಲ್ ಆಗಿ ಅನು ಅಕ್ಕ ಅವ್ರನ್ನ ನೋಡಿದ್ದು ಮತ್ತು ಭೇಟಿ ಮಾಡಿದ್ದು ಎಲ್ಲ. ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ, ಯಾವಾಗಲೂ ನಗು ನಗ್ತಾ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ.
ಶ್ರುತಿ ವ್ಲಾಗ್ಸ್ ಇನ್ ಕನ್ನಡ ಅಂತ ಅವ್ರ ಚಾನಲ್ಗೂ ಸಪೋರ್ಟ್ ಮಾಡಿ.
Thank you.
Thank you.
ಅವರಪ್ಪ ಅವರಮ್ಮ ಮತ್ತು ಅವರು ಕೂಡ ಅಷ್ಟೇ ನಗು ನಗ್ತಾ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ಅವರು ಕೂಡ ಅಷ್ಟೇ. ಅಲ್ಲಿರೋ ಸ್ಟಾಫ್ಗಳು ಅಷ್ಟೇ ಕಸ್ಟಮರ್ನ ತುಂಬ ಚೆನ್ನಾಗಿ ಅಟೆಂಡ್ ಮಾಡ್ತಾರೆ. ನಾವು ಯಾರೋ ಗೊತ್ತಿಲ್ಲದೆ ಇರೋರ ಶಾಪ್ಗೆ ಹೋಗಿದ್ದೀನಿ ಅಂತ ನನಗೆ ಅನ್ನಿಸ್ಲೇ ಇಲ್ಲ. ಯಾರೋ ನಮ್ಗೆ ತುಂಬ ಪರಿಚಯ ಇರೋರ ಶಾಪ್ಗೆ ಹೋಗಿರೋ ಥರನೇ ಫೀಲ್ ಆಯಿತು. ನನಗೆ ಫಸ್ಟ್ ಟೈಮ್ ಇವಾಗ Shopping ಮಾಡೋಕ್ಕೆ ಹೋಗಿದ್ದು ಈ ಶೋರೂಮ್ಗೆ ಅಂತ ನನಗೆ ಅನ್ನಿಸ್ಲೇ ಇಲ್ಲ. ಅಷ್ಟು ಚೆನ್ನಾಗಿ ಅವರು ಟ್ರೀಟ್ ಮಾಡಿದ್ರು. ತುಂಬಾ ಇಷ್ಟ ಆಯಿತು. ಹಾಗೆ ಜ್ಯುವೆಲರೀಸ್ ಕೂಡ ಅಷ್ಟೇ, ನೀವು ನೋಡ್ತಾ ಇರ್ಬೋದು, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಜರ್ಮನ್ ಸಿಲ್ವರ್ ಕೂಡ ಇದೆ, ಅದು ಕೂಡ ಅಷ್ಟೇ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಿಮಗೆ ಯಾವುದೇ ಥರ ಟಾಪ್ಗಳಾಗಿರ್ಬೋದು ಮತ್ತು ಕುರ್ತಿ ಸೆಟ್ಸ್ ಆಗಿರ್ಬೋದು ಎಲ್ಲ ಕೂಡ ಸಿಗುತ್ತೆ ಇಲ್ಲಿ. ಬೆಂಗಲ್ಸ್ ಅಂತೂ ಹೇಳಾಗಿಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಸೇಮ್ ಗೋಲ್ಡದು ಯಾವ ಥರ ಇರುತ್ತೋ ಅದೇ ಥರನೇ ಇರ ಇದೆ ಇದು ಕೂಡ. ಅವ್ರ ಶಾಪಲ್ಲಿ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿರೋದೆ, ಕ್ವಾಲಿಟಿ ಇರೋದೇ ಅವರು ಇಟ್ಟಿರೋದು, ಯಾವುದು ಕಳಪೆದಂತೂ ಇಟ್ಟಿಲ್ಲ. ನೀವು ಒಂದು ಸಲ ಹೋಗಿ ವಿಸಿಟ್ ಮಾಡಿದರೆ ನಿಮಗೆ ಐಡಿಯಾಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಒಂದಕ್ಕಿಂತ ಒಂದು. ನಾನೇನೋ ಒಂದು ಮೈಂಡಲ್ಲಿ ಇಟ್ಕೊಂಡು ಹೋಗಿದ್ದೆ, ಬಟ್ ಅಲ್ಲೋದ್ಮೇಲೆ ಇನ್ನೂ ಎಕ್ಸ್ಟ್ರಾ ಒಂದು ಒಂದೆರಡು ಮೂರು ಎಕ್ಸ್ಟ್ರಾನೇ ಶಾಪಿಂಗ್ ಮಾಡ್ಕೊಂಡು ಬಂದೆ. ಅಷ್ಟು ಚೆನ್ನಾಗಿತ್ತು, ಅಷ್ಟು ಇಷ್ಟ ಆಗಿಬಿಡುತ್ತೆ ನಿಮಗಂತೂ. ಅದು ಅಲ್ಲದೆ ಅವರು ಕೂಡ ನೀವು ಅವ್ರ ಚಾನಲ್ ನೋಡ್ಕೊಂಡು ಹೋಗಿದ್ರೆ ನಿಮಗೆ ಸಪೋರ್ಟ್ ಕೂಡ ಮಾಡ್ತಾರೆ ಡಿಸ್ಕೌಂಟಲ್ಲಿ. ಹಾಗೆ ನಾವು ಅಲ್ಲೇ ಪಕ್ಕದಲ್ಲಿರೋ ರೇಮಂಡ್ ಶಾಪ್ಗೆ ಹೋದ್ವಿ, ಫಾರ್ಮಲ ಪ್ಯಾಂಟು ಶರ್ಟ್ ನೋಡೋಣ ಅಂತ ಹೇಳಿಬಿಟ್ಟು. ಅಲ್ಲಿಂದ ಮುಗಿಸ್ಕೊಂಡು ನಾವು ಆವಾಗಲೇ ನಾಲ್ಕೂವರೆ ಆಗಿತ್ತು. ಅಲ್ಲಿ ಸಂಜೆ ಟಿಫನ್ ಅಂತ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅಲ್ಲಿ ಹೋಗಿ ಟಿಫನ್ ತಿಂದ್ಕೊಂಡು ಹಾಗೆ ಹೊರಟ್ವಿ. ಅಲ್ಲಿಂದ ಬಂದು ನಾವು ರಿಲಯನ್ಸಲ್ಲಿ ಸ್ವಲ್ಪ ಮನೆಗೆ ಥಿಂಗ್ಸ್ ಖಾಲಿಯಾಗಿತ್ತು ಏನೇನು ಅಂತ ಹೇಳಿ ಅದನ್ನು ಸ್ವಲ್ಪ ಬೈ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಅಲ್ಲಿಂದ ಕೂಡ ನಾವು ಸ್ವಲ್ಪ ವೆಜಿಟೇಬಲ್ಸು ಮತ್ತು ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು ಅಂತ ಹೇಳಿ ಅದನ್ನು ಕೂಡ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಮತ್ತೆ ಮನೆಗೆ ಹೊರಟ್ವಿ. ಫ್ರೆಂಡು ಅನು ಅಕ್ಕ ಅಂತೂ ನನಗೆ ಇದೇ ಫಸ್ಟ್ ಟೈಮ್ ಅವ್ರನ್ನ ನೋಡ್ದಾಗಿನ ನೋಡಿದ್ದಲ್ವ. ಸೊ ಅವರು ಕೂಡ ದೊಡ್ಡ ಯೂಟ್ಯೂಬರ್ ಆಗಿರೋದ್ರಿಂದ ನನಗೆ ಅವ್ರ ಹತ್ರ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿರಲಿಲ್ಲ. ತುಂಬ ಒಂಥರ ನರ್ವಸ್ ಆಗಿಬಿಟ್ಟೆ. ತುಂಬಾ ಚೆನ್ನಾಗಿ ಮಾಡು ಮಾತಾಡಿಸ್ತಾರೆ, ತುಂಬಾ ಇಷ್ಟ ಆಯಿತು ನಿಜವಾಗ್ಲೂ. ನಾನು ತೊಗೊಂಡು ಬಂದಿದ್ದು ಇದೇ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ನಾನು ಇದೊಂದು ನೆಕ್ಲೆಸ್ ಸೆಟ್ ತೊಗೊಂಡು ಬಂದೆ. ಇದು ತುಂಬಾ ಚೆನ್ನಾಗಿದೆ. ಜುಮ್ಕಿನೂ ಅಂತೂ ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಒಂದೊಂದು ಸ್ಟೋನ್ ಮತ್ತು ಕೆಳಗಡೆ ಮುತ್ತು ಬರುತ್ತೆ. ನೋಡ್ತಾ ಇರ್ಬೋದು, ನಿಮಗೆ ಗೊತ್ತಾಗ್ತಾ ಇದೆ. ವೇರ್ ಮಾಡಿದಾಗಂತೂ ತುಂಬಾ ಸಖತ್ತಾಗಿ ಕಾಣುತ್ತೆ. ವೇರ್ ಮಾಡಿ ನೋಡಿ. ನಾನು ಇದೇ ಥರದ್ದು ಒಂದು ನಾಲ್ಕು ಜನ ತೊಗೊಂಡ್ರು ಒಂದೇ ಸಲ ನಾನಿದ್ದಾಗೇ, ಅಷ್ಟೊಂದು ಸೇಲ್ ಆಯ್ತು. ಇದು ಪ್ಯಾಂಡೆಂಟ್ ಅಂತೂ ಸಖತ್ತಾಗಿದೆ, ಹೇಳ ಹಿಂಗೆ ಇಲ್ಲ ನೋಡಿ. ಇದ್ರ ಬಗ್ಗೆ ಅಂತೂ ತುಂಬಾ ಇಷ್ಟ ಆಯಿತು. ನಾನು ಇದನ್ನು ವೇರ್ ಮಾಡಿದಾಗ ನಿಮಗೆ ತೋರಿಸ್ತೀನಿ. ಇದು ಸ್ಯಾರಿ ಜೊತೆಗೆ ಮತ್ತು ಡ್ರೆಸ್ ಜೊತೆಗೆ ಎಲ್ಲ ವೇರ್ ಮಾಡ್ಬೋದು ಇದು. ಅದಕ್ಕೋಸ್ಕರ ನಾನು ತೊಗೊಂಡೆ. ಇದು ಆರ್ಟಿಫಿಷಿಯಲ್ ಅಂತ ಅನಿಸೋದೇ ಇಲ್ಲ, ಸೇಮ್ ಆ್ಯಂಟಿಕ್ ಗೋಲ್ಡ್ ಏನು ಬರುತ್ತೆ ಸೇಮ್ ಅದೇ ಥರ ಇದೆ. ಗೊತ್ತೇ ಆಗಲ್ಲ ಇದು ಆರ್ಟಿಫಿಷಿಯಲ್ ಅಂತ.
ಸೇಮ್ ಆ್ಯಂಟಿಕ್ ಪೀಸ್ ಇರುತ್ತಲ್ಲ, ಅದೇ ಥರ ಇದೆ ನೋಡಿ. ಅವ್ರ ಹತ್ರ ಇರೋದೆಲ್ಲ ಒಂಥರ ಬ್ರ್ಯಾಂಡೆಡ್ ಫ್ರೆಂಡ್ಸ್. ಬಟ್ಟೆ ಆಗಿರ್ಬೋದು ಮತ್ತು ಈ ಥರ ಜ್ಯುವೆಲ್ ಸೆಟ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಯಾವುದು ಲೋಕಲ್ ಇಲ್ಲ, ಎಲ್ಲ ಅವ್ರ ಹತ್ರ ಇರೋದು ಪ್ರೀಮಿಯಂ ಕ್ವಾಲಿಟಿನೇ. ತುಂಬ ಚೆನ್ನಾಗಿದೆ. ನೀವು ಕೂಡ ಒಂದು ಸಲ ವಿಸಿಟ್ ಮಾಡಿ ನೋಡಿ, ನಿಮಗೂ ಕೂಡ ಐಡಿಯಾ ಬರುತ್ತೆ. ನಾನು ಕೂಡ ಇಲ್ಲಿಂದ ಹೋಗ್ಬೇಕಾದ್ರೆ ಒಂದೇ ಒಂದು ಯಾವುದಾದ್ರೂ ಒಂದು ಮೈಂಡಲ್ಲಿ ಇಟ್ಕೊಂಡು ಹೋಗಿದ್ದೆ, ಒಂದೇ ತೊಗೋಬೇಕು ಅಂತ. ಅಲ್ಲಿಗೆ ಹೋದ್ಮೇಲೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನಾನು ಒಂದು ತೊಗೊತೀನಿ ಅಂತ ಹೋಗಿದ್ದವಳು ಒಂದು ಎರಡು ಮೂರು ಒಟ್ಟಿಗೆ ಶಾಪಿಂಗ್ ಮಾಡ್ಕೊಂಡು ಬಂದುಬಿಟ್ಟೆ. ಅಷ್ಟು ಇಷ್ಟ ಆಗುತ್ತೆ. ನನಗಂತೂ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಔಟ್ಸೈಡು ಶಾಪ್ದು ವೀಡಿಯೋ ಮಾಡಿರೋದು ಇವ್ರದ್ದೇ ಶಾಪಲ್ಲಿ. ವಿಡಿಯೋ ನೋಡಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.